ನೋಡಿದ್ದು ಹೋಗ್ಬೇಕಾರೆ ನೋಡಿದ್ದು ಹೆಂಗಾಗೈತಿ. ಖಾಲಿ ಮಾಡಾಕತ್ತಾರ. ಹೊತ್ಕೊಂಡು ಹೊತ್ಕೊಂಡು ಮ್ಯಾಗ ಹೋಗ್ಬೇಕು, ಮ್ಯಾಗ ಹೋಗಿ ಖಾಲಿ ಮಾಡತ್ತಾರ. Welcome back to my channel. ಇವತ್ತು ಇಪ್ಪತ್ತನೇ ತಾರೀಕು ಬೆಳಿಗ್ಗೆ ಎದ್ದು ಕೂಡ ಕಂಪ್ನಿಗೆ ಬಂದಿದ್ದೆ. ಕಂಪ್ನಿಗೆ ಬಂದ ಕೂಡಲೇ ಏನು ಲೋಡಿಂಗ್ ಇದ್ದಿದ್ದಿಲ್ಲ, ಈಗ ಬಂದೈತೆ ಲೋಡಿಂಗ್. ಲೋಡಿಂಗ್ ಹಚ್ಚಂದಾರ. ಎಲ್ಲಿಗಪ್ಪ ಅಂದ್ರೆ ಹೊಸಪೇಟೆ ಬಳ್ಳಾರಿ ಅಂತೆ. ಅದಕ್ಕೆ ಲೋಡಿಂಗ್ ಹಚ್ಚೋನು, ಲೋಡಿಂಗ್ ಹಚ್ಚಿ ಲೋಡ್ ಮಾಡೋನು. ನಾಲ್ಕು ಗಂಟೆ ಆತ, ಈಗ ಲೋಡಿಂಗ್ ಬಂದೈತೆ ಬಳ್ಳಾರಿಗೆ. ಇವರೆಲ್ಲ ಒಲ್ಲೆ ಅಂದಾರ, ಅದಕ್ಕೆ ಹಚ್ಬೇಕು ಗಾಡಿ. ಈಗ ಗಾಡಿ ಹಚ್ಚಾತನಿ. ಆಗಿ ಗಾಡಿ ಹಚ್ಚೀನಿ ಬಳ್ಳಾರಿಗೆ. ಎಲ್ಲೇ ಒಂದು ಲೋಡ್ ಮಾಡತ್ತಾರ, ಮಟ್ರಿಯಲ್ ಎಲ್ಲ ತೆಗಿಯತ್ತಾರ ಇವ್ರು. ಸುದೀಪ್ ಅನ್ನೋರದು ಬಂದ್ರೆ ಗಣಿ ಸಾಬರ್ ಲೋಡಿಂಗ್ ಮಾಡಾಕತ್ತಾರ. ಫೈನಲ್ ಆಗಿ ಗಾಡಿ ಲೋಡ್ ಆತು. ಗಾಡಿ ತೊಗೊಂಬಂದು ಇಲ್ಲಿ ಸೈಡ್ ಹಚ್ಚೀನಿ. ಇನ್ನೂ ತಡ್ಪಲದು ಹಾಕ್ಬೇಕು. ಇಲ್ಲೇ ಸೈಡ್ ತಗೊಂಬಂದು ಹಚ್ಚೀನಿ. ಅಲ್ಲಿ ಮತ್ತೆ ಬೇರೆ ಗಾಡಿ ಲೋಡಿಂಗ್ ಹಚ್ಚಾರ, ಅದ್ರ ಸಂಬಂಧ ತಡ್ಪಲದು ಹಾಕೊಂಡು ಹೋದ್ರಂತ. ಅಲ್ಲೊಂದು ಗಾಡಿ ಹಚ್ಚಾರ ಇರ್ಪಾನರ್ದು. ಅದೊಂದು ಗಾಡಿ ಆತಂದ್ರೆ ಈಗ ಮಹಬೂಬನಾನು ಹಚ್ತಾನೆ ಬೆಳಗಾವ್ಗೆ. ನಮ್ದು ಬಳ್ಳಾರಿ ಪ್ಲಸ್ ಹೊಸಪೇಟೆ ಎರಡು ಪಾಯಿಂಟ್ ಅಂತಿದೆ. ಒಂದು ಪಾಯಿಂಟಿಗೆ ಒಂದು ಬರೀ ಬೆಡ್ ಐತಿ. ಬಿಲ್ ಈಗ ಬಂದೈತಿ. ಟೈಮ್ ಏಳು ಗಂಟೆ ಆಗೈತಿ. ಅದಕ್ಕೆ ಈಗ ಬಿಲ್ ಗಿಲ್ಲಿ ಈಗ ತೊಗೊಂಡಿನಿ. ಗಾಡಿನೂ ಇಲ್ಲೇ ಐತಿ ನಮ್ದು. ಸೀದಾ ಹೋಗುನಿಗೆ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಮನೆಗೆ ಹೋದ್ರಾತ. ಮನೆಗೆ ಹೋಗಿ ನಾಳೆ ಬಳ್ಳಾರಿ ಖಾಲಿ ಮಾಡೋಣ. ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಬಳ್ಳಾರಿಗೆ, ಅದ ಪಾರ್ಟಿ ಮತ್ತು ಹೊಸಪೇಟೆದು ಅದ ಪಾರ್ಟಿ. ಟೋಟಲ್ ಎರಡು ಪಾಯಿಂಟಿಗೆ ಮತ್ತು ಅವರೇ ಅದಾರ ಹಳೆ ಪಾರ್ಟಿನೇ. ಸೀದಾ ಹೋಗುನು, ಹೋಗಿ ಅಲ್ಲಿ ನಾಳೆ ಖಾಲಿ ಮಾಡಿದ್ರಾತ. ಈಗ ಮೊದ್ಲು ಡೀಸೆಲ್ ಗೀಸೆಲ್ ಹಾಕ್ಸ್ಕೊಂಡು ಮನೆಗೆ ಹೋಗುನು. ನಿಮ್ಗೆ ನಾಳೆ ಲಾಗ್ನಾಗ ಭೇಟಿ ಹಾಕೀನಿ. ಅಲ್ಲಿವರೆಗೂ ಎಲ್ಲರಿಗೆ ಆರಾಮ್. Welcome back to my channel. ಇವತ್ತು ನಿನ್ನೆನ ನಮ್ಮ ಗಾಡಿ ಲೋಡ್ ಆಗಿತ್ತೆ, ಹೊಸಪೇಟೆ ಪ್ಲಸ್ ಬಳ್ಳಾರಿ. ಅದಕ್ಕೆ ಖಾಲಿ ಮಾಡಕ್ ಹೊಂಟೀನಿ. ಈಗ ಎಲ್ಲಿದೇನಪ್ಪ ಅಂದ್ರೆ ಕೊಪ್ಪಳ ಸಮೀಪ ಅದೀನಿ. ಕೊಪ್ಪಳ ನಮಗೆ ಇನ್ನೊಂದು ಎಂಟು ಕಿಲೋಮೀಟರ್ ಇರ್ಬೋದು. ಯಾಕಂದ್ರೆ ಭಾಳ ತಾತು ಬಿಟ್ಟು ಮನಿ, ಅದ್ರ ಸಂಬಂಧ ಏನು ವಿಡಿಯೋ ಮಾಡಕ್ ಹೋಗಿಲ್ಲ. ಭಾಳ ಭಾಳ ಏನು ಅದ್ರ ತೋರ್ಸ್ಬೇಕು ಅಂತೇಳಿ ಅದಕ್ಕೆ ಈಗ ಹೊಂಟೇನಿ. ಕೊಪ್ಪಳ ಕರೆಕ್ಟ್ ಈಗ ಆರು ಕಿಲೋಮೀಟರ್ ಐತಿ ನೋಡ್ರಿ ಅಲ್ಲಿ. ಫೈನಲ್ ಆಗಿ ಹೊಸಪೇಟೆ ಟೋಲ್ ಕಡೆ ಇದೀನಿ. ಇಲ್ಲೇ ಸೈಡ್ ಹಾಕೋನು. ಚಾದ ಅಂಗಡಿ ಐತಿ, ಇಲ್ಲೇ ಚಾ ಗೀ ಕುಡಿದು ಬಿಟ್ರತ್ತೆ. ಹಗ್ಗನೂ ಚೆಕ್ ಮಾಡ್ಬೇಕು, ಹಗ್ಗ ಹಗ್ಗ ಎಲ್ಲ ಚೆಕ್ ಮಾಡಿದ್ರ ಆತಕೈತಿ. ಇಲ್ಲೇ ಒಂದು ಚಾ ಕುಡಿನಿಗೆ, ಚಾ ಕುಡಿದು ಬಿಡೋಣಂತೆ. ಕರೆಕ್ಟ್ ಈಗ ಐದೂವರೆಗೆ ಟೈಮ್.
ಹಗ್ಗ ಅದು ಎಲ್ಲ ಕರೆಕ್ಟ್ ಐತಿ, ಏನಿಲ್ಲ. ಇದು ಹೊಸಪೇಟೆ ಟೋಲ್ನಾಗ ಅದೇನು ನಾನೀಗ. ಅಲ್ಲೇ ಹಿಂದೆ ಐತಿ ಟೋಲ್. ಗಾಡಿ ಎಲ್ಲ ಇಲ್ಲೇ ನಿಂತಿರ್ತಾವ, ಅದ್ರ ಸಂಬಂಧ ಇಲ್ಲೇ ನಿಂತೇನೀಗ ಹೊಸಪೇಟೆ ಟೋಲ್ನಾಗ. ಇಲ್ಲೇ ಒಂದು ಈಗ ಚಾಗಿ ಕುಡ್ದು ಹೊಂಟೇನಿಗೆ ಸೀದಾ ಹೋಗುನಿಗೆ. ಯಾಕಂದ್ರೆ ಅಲ್ಲಿ ಮತ್ತೆ ಆರ್ ಟಿ ಒ ಬರ್ತಾನೆ, ಆರ್ ಟಿ ಒನ ಮತ್ತೆ ತಪ್ಪಿಸ್ಬೇಕು ಈಗ, ಅದ್ರ ಸಂಬಂಧ ಹೋಗುನಿಗೆ ಸೀದಾ. ಇದು ಒಂದೆರಡು ದಿನ ಆಯ್ತು ರೋಡ್ ಮಾಡಾಕತ್ತೆ, ಇನ್ನೂ ಮುಗಿಯೋವಲ್ದು ಇದು. ಫ್ಲೈ ಓವರ್ ಆಕತ್ತಂತ ಇಲ್ಲಿ. ಇವು ನೋಡ್ರಿ ಗಾಡಿ ಅಟ್ಟಿಟ್ಟದಾವ, ಸ್ಪೋರ್ಟ್ಸ್ ಗಾಡಿ ಎಲ್ಲೇ ಬಿಡಾಕ ಹೊಂಟಾರ ಇವನ್ನ. ಒಂದು ಐದಾರು ಗಾಡಿ ಅದಾವ ಇವು. ಯಾಟ್ ಅದಾವ ನೋಡ್ರಿ, ಎಲ್ಲ ಹೊಸ ಗಾಡಿನೇ ಅಷ್ಟು ಎಲ್ಲೇ ಬಿಡಾಕ ಹೊಂಟಾರ ಅವ್ರು. ಹೊಗೆ ಹೆಂಗೆ ಬರ್ತೈತೆ ನೋಡ್ರಿ ಜಿಂದಾಲ್ ಬ್ಯಾಟ್ರಿ ಇದು. ಇಲ್ಲಿ ನೋಡ್ರಿ ಕಾರ್ ಹೆಂಗ್ ಬಿದ್ದೈತಿ, ಹೆಂಗ್ ಹೋಗಿ ಹಾಕಿದ್ದ ನೀವು ಕಾರ್ ಅಂತೇನ ಇದ್ರಾಗ ನೋಡ್ರಿ. ಈಗ ಎಲ್ಲಿದೇನಪ್ಪ ಅಂದ್ರೆ ತೊರಣಗಲ್ ಅದು ಎಲ್ಲ ದಾಟೇನಿ. ಇನ್ನೇನು ಬಳ್ಳಾರಿ ಭಾಳ ದೂರ ಇಲ್ಲ, ಇನ್ನೊಂದು ಹತ್ತು ಹದಿನೈದು ಕಿಲೋಮೀಟ್ರ್ ಇರ್ಬೇಕು ಅಷ್ಟೇ. ಹೋಗೋನೀಗ, ಯಾಕಂದ್ರೆ ಜಲ್ದಿ ಖಾಲಿ ಮಾಡ್ತೀನಿ ಅಂತ ಹೇಳ್ಯಾರ ಇವತ್ತು ಪಾಲ್ಟಿ ನೋಡ್ಬೇಕು. ಇಲ್ಲಿಂದ ಬಳ್ಳಾರಿ ಸ್ಟಾರ್ಟ್. ಈಗ ಉಕ್ಕಿನ ನಗರ ಬಳ್ಳಾರಿಗೆ ಸ್ವಾಗತ. ಇಲ್ಲಿಂದ ಸ್ಟಾರ್ಟ್. ಬಳ್ಳಾರಿ ಸಿಟಿ ಒಳಗೆ ಎಂಟ್ರಿ ಅದ ಈಗ. ಇಲ್ಲಿಂದ ಭಾಳ ದೂರ ಇಲ್ಲ ನಮ್ಮ ಅಂಗಡಿ, ಇಲ್ಲೇ ಐತಿ. ಒಂದು ಸ್ವಲ್ಪ ಒಂದು ಕಿಲೋಮೀಟ್ರ್ ಒಳಗೆ ಆಕತಿ. ಅಲ್ಲೇ ಹೋಗಿ ಮತ್ತೆ ಹಿಂಗೆ ಸೀದಾ ಹೋಗಿ ಅಲ್ಲಿ ಮುಂದೆ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಕೂಡ ಸೀದಾ ಒಂದ ರೋಡ ಅಲ್ಲೇ ಐತಿ ಅಂಗಡಿ. ಇದೆಲ್ಲ ಪೂರಾ ಗ್ರೌಂಡ್ ಇದೆ, ಕ್ರಿಕೆಟ್ ಗ್ರೌಂಡ್. ರೈಲ್ವೆ ಟ್ರ್ಯಾಕಿಗೆ ಹಚ್ಚಿ ಐತಿ ಪೂರ. ಇಲ್ಲೇ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಕೂಡ ಇದ ಒಂದ ರೋಡ ಸೀದಾ. ಅಲ್ಲಿ ಕಾಂತತ್ ನೋಡ್ರಿ ರೋಡ್ನಾಗ ಹಿಟ್ಯಾಚಿ, ಲಾಸ್ಟ್ ವಿಡಿಯೋದಾಗ ನೋಡಿರ್ಬೇಕು ನೀವು. ಅಲ್ಲೇ ಇದೆ. ಹಿಂಗೆ ಹೋದ್ರು ಬರ್ತೈತಿ, ಹಿಂಗೆ ಹೋದ್ರು ಬರ್ತೈತಿ. ನಾವು ಹಿಂಗೆ ಹೋಗ್ಬೇಕು, ಯಾಕಂದ್ರೆ ಇಲ್ಲೇ ಗುಡಾನ್ ಕಡೆ ಹೋಗ್ಬೇಕು ನಾ. ಫೈನಲ್ ಆಗಿ ಅವ್ರ ಗುಡಾನ್ ಕಡೆ ಬಂದೇನಿ. ಇದು ಅವ್ರ ಗುಡಾನೆ. ಬರ್ತೀನಿ ಅಂದ್ರೆ ಫೋನ್ ಹಚ್ಚಿದ್ದೆ. ಕರೆಕ್ಟಿಗೆ ಟೈಮ್ ಎಂಟು ಗಂಟೆ ಆಗೈತಿ. ಬರ್ತೀನಿ ಅಂದ್ರೆ. ನಮ್ಮ ಗಾಡಿನೂ ಇಲ್ಲೇ ಐತಿ, ಇಲ್ಲೇ ನಿಂದ್ರಸೀನಿ.
ಇವ್ರು ಬರೋ ಮಟ್ಟ ನಮ್ಮದು ಏನು ಕೆಲಸ ಇಲ್ಲ ಇಲ್ಲಿ. ಹೋಗಿ ನಾಷ್ಟ ಮಾಡ್ಯಾರ ಬಂದ್ರತ್ತ. ಅವ್ರು ಬರೋ ಮಟ್ಟ ಬರವಲ್ರಕ್ಕ, ಇನ್ನೊಂದು ಅರ್ಧ ತಾಸರ ಬೇಕು ಅವ್ರಿಗೆ ಬರಾಕ. ಅದ್ರ ಸಂಬಂಧ ಹೋಗಿ ನಾಷ್ಟ ಗಿಷ್ಟ ಮಾಡಿ ಬರೋಣ ನಾವೀಗ. ಇಲ್ಲಿ ನಾಷ್ಟದ ಅಂಗಡಿನ ಹಚ್ಚಿಲ್ಲ, ಯಾಕಂದ್ರೆ ರೋಡ್ ಬಂದಿದ್ದ ಸಂಬಂಧ ಎಲ್ಲ ಅಂಗಡಿ ಬಂದ್ ಮಾಡ್ರಂತೆ. ಈಗ ನಾಷ್ಟ ಅದು ಏನು ಸಿಗಲಿಲ್ಲ ಇಲ್ಲಿ. ಗಾಡಿ ಖಾಲಿ ಮಾಡೋನು, ಗಾಡಿ ಖಾಲಿ ಮಾಡಿ ಹೋಗ್ಬೇಕಾರೆ ಮಾಡಿದ್ರತ್ತೆ. ಇದೆಲ್ಲ ರೋಡ್ ಬಂದೈತಲ್ಲ, ಅದ್ರ ಸಂಬಂಧ ಏನಿಲ್ಲಂತೆ, ನಾಷ್ಟ ಅದು ಏನು ಮಾಡಿಲ್ಲ. ಇದು ಪೂರ ರೋಡ ಬಂದೈತಿ, ಅದ್ರ ಸಂಬಂಧ ಎಲ್ಲ ಅಂಗಡಿ ಬಂದ್ ಅದಾವ್ರಿ ಇಲ್ಲಿ ಅಂತಂದ್ರೆ. ಅದ್ರ ಸಂಬಂಧ ಒಳ ನಮ್ಮ ಗಾಡಿ ಕಡೆ ಹೋಗುನೀಗ. ನಮ್ಮ ಗಾಡಿ ಇಲ್ಲೈತಿ, ಅವ್ರು ಬರೋ ಮಟ್ಟ. ಫೈನಲ್ ಆಗಿ ಗಾಡಿ ಖಾಲಿ ಮಾಡತ್ತೀವಿ. ಹಗ್ಗ ತಡ್ಪಲದು ಎಲ್ಲ ಹಚ್ಚೀನಿ. ಫೈನಲ್ ಆಗಿ ಒಂದು ಪಾಯಿಂಟ್ ಖಾಲಿ ಆತೆ. ಈಗ ಅವ್ರದ್ದು ಇದು ಮಟ್ರಿಯಲ್ ಇಲ್ಲಿ ಬೇರೆ ಕಡೆ ಹೇಳ್ಯಾರ, ನವಜೀವನ ಕಾಲೇಜ್ ಅಂತೇಳಿ. ಅದಕ್ಕೆ ಇಲ್ಲಿ ಇಳ್ಸಕ್ಕೆ ಬಂದೀವಿ. ಇದು ಕಾಲೇಜ್, ಇಲ್ಲಿ ಇಳಿಸ್ಬೇಕು ಇದಷ್ಟು ಮಟ್ರಲ್. ಭಾಳ ಇಲ್ಲ, ಇವು ನಾಲ್ಕು ಬಂಡಲ್ ಅದಾವು. ಇವು ನಾಲ್ಕು ಬಂಡಲ್ ಆದ್ರೆ ಆಗೇ ಹೋಗುತ್ತೆ. ನೀನು ಐತೆ ಹೊತ್ಕೊಂಡಕ್ಕೆ ಹಾಣ ಖಾಲಿ ಮಾಡಾಕತ್ತಾರ. ಹೊತ್ಕೊಂಡು ಹೊತ್ಕೊಂಡು ಮ್ಯಾಗ ಹೋಗ್ಬೇಕು, ಮ್ಯಾಗ ಹೋಗಿ ಖಾಲಿ ಮಾಡತ್ತಾರ. ಅದ ಮತ್ತು ಅವ್ರು ಮ್ಯಾಗ ಬಂದ್ರೆ ನೋಡ್ರಲ್ಲಿ ಹೊತ್ಕೊಂಡು ಮ್ಯಾಗ ಖಾಲಿ ಮಾಡಾಕತ್ತಾರ. ಇಲ್ಲಿ ಗಾಡಿ ಖಾಲಿ ಆತ. ಇದು ಬಳ್ಳಾರಿ ಯಾರು ಕೊಡ್ತಾರೆ ಇದ್ರ ಚಾರ್ಜ್ ನಮ್ಗೆ. ಈಗ ಸೀದಾ ತೊರನ್ ಗಲ್ಲಿಗೆ ಒಂದು ಸ್ವಲ್ಪ ಮಾಲ್ ಐತಿ ಇವ್ರದ, ಅದೊಂದು ಖಾಲಿ ಮಾಡ್ಬೇಕು. ಅದಾಮ್ಯಾಗ ಸೀದಾ ಹೊಸಪೇಟೆಗೆ ನಮ್ದೊಂದು ಐತಿ, ಅಲ್ಲಿ ಒಂದು ಸ್ವಲ್ಪ ಖಾಲಿ ಮಾಡ್ಬೇಕು. ಮತ್ತು ಹೊಸಪೇಟೆಗೆ ಇವ್ರದ್ದು ಒಂದು ಸ್ವಲ್ಪ ಐತಿ. ಟೋಟಲ್ ಇವ್ರದ್ದು ಈಗ ಒಂದು ಮೂರು ಪಾಯಿಂಟ್ ಆಗೈತಿ. ನೋಡೋಣ ಏನೇನು ಕೊಡ್ತಾರ ಏನೇನು, ಅಲ್ಲಿ ಹೋಗಿ ಬಾಡಿಗೆ ಮಾತಾಡ್ಬೇಕು. ಈಗ ಮೊದ್ಲು ಹೊಸಪೇಟೆ ಇದೆ. ಮೊದ್ಲು ಮೊದ್ಲು ಇಲ್ಲಿಂದ ಹೋಗೋನಿಗೆ. ಅಲ್ಲಿ ನಿಂತಾರ ಅವರಿಬ್ಬರು, ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂಗಡಿಯಾರ ಅವರಿಬ್ಬರು. ಫೈನಲ್ ಆಗಿ ಬಳ್ಳಾರಿ ಒಂದು ಖಾಲಿ ಆತೆ. ಖಾಲಿಯಾಗಿ ಮತ್ತೆ ಅವ್ರದ್ದು ಬಿಲ್ ತೊಗೊಂಡಿನಿ. ಬಿಲ್ ಎಲ್ಲಿಗಪ್ಪ ಅಂದ್ರೆ ತೋರಣಗಲ್ಲಿಗೆ ಕೊಟ್ರ ಮತ್ತು ಹೊಸಪೇಟೆಗೆ ಕೊಟ್ರ. ನಾವು ಅಲ್ಲೇ ಖಾಲಿ ಮಾಡ್ಬೇಕು ಹೆಂಗೂ ಹೊಸಪೇಟೆಗೆ, ಅದ್ರದ್ದು ಅಮೌಂಟ್ ಕೊಡ್ತೀನಿ ಅಂತ ಹೇಳ್ಯಾರ. ಇದು ಅಂಗಡಿ ಖಾಲಿ ಮಾಡಿದ್ದೆ ನೀಲ್ಕಮಲ. ಈಗ ಸೀದಾ ಹೋಗು ನಾವು ಇದೇ ರೋಡ್ ಹಿಡ್ದೆ. ಕರೆಕ್ಟ್ ಈಗ ಟೈಮ್ ಒಂಬತ್ತು ಐವತ್ತಾತೆ, ಖಾಲಿ ಆತೆ. ಇವತ್ತು ಜಲ್ದಿ ಖಾಲಿ ಆಗಿದ್ದು ನಮ್ಮದು ಬಳ್ಳಾರಿ, ಯಾಕಂದ್ರೆ ಹಿಸ್ಟ್ರಿ ಇದೆ ಒಂದು. ಬಳ್ಳಾರಿ ಒಟ್ಟ ಜಲ್ದಿ ಖಾಲಿ ಮಾಡಂಗಿಲ್ಲ, ಬರೋದು ಹನ್ನೊಂದು ಗಂಟೆಗೆ ಇವ್ರು. ಇವತ್ತು ಅವ್ರು ಅರ್ಜೆಂಟ್ ಇದ್ದಿದ್ದ ಸಂಬಂಧ ನಮ್ಮದು ಅರ್ಜೆಂಟ್ ಖಾಲಿ ಮಾಡ್ರ. ಕರೆಕ್ಟ್ ಹತ್ತು ಗಂಟೆ ಆಗೈತಿ ಖಾಲಿ ಮಾಡೀನಿ, ಒಂಬತ್ತು ಐವತ್ತು ಆಗೈತಿ. ಈಗ ಸೀದಾ ಮೊದ್ಲು ಸಿಟಿ ಸಿಟಿ ಬಿಟ್ಟು ಹೊರಗೆ ಹೋಗ್ಬೇಕು, ಯಾಕಂದ್ರೆ ಭಾಳ ಟ್ರಾಫಿಕ್ ಜಾಮ್ ಆಕೈತಿ ಇಲ್ಲ ಅದ್ರ ಸಂಬಂಧ. ಯಾಕಂದ್ರೆ ರೋಡು ಇಲ್ಲ, ರೋಡ್ ಬಂದ್ ಮಾಡ್ರ. ಮೊದ್ಲು ಸಿಟಿ ಬಿಟ್ಟು ಹೊರಗೆ ಹೋಗುನಿಗ. ಗಾಡಿ ಇಲ್ಲೇ ಸೈಡ್ ಹಾಕೇನಿ, ಹಾಕಿ ಈಗ ನಾಷ್ಟ ಮಾಡಿ ಬರ್ತೇನೆ ಮೊದ್ಲು ಹೋಗಿ. ಯಾಕಂದ್ರೆ ಮತ್ತೆ ಮುಂದೆ ತೋರಣಗಲ್ ಹೋಗ್ಬೇಕಿನ್ನು ಮೂವತ್ತು ಕಿಲೋಮೀಟ್ರ್, ಅಲ್ಲಿ ಮಟ್ಟ ಏನು ಸಿಗಂಗಿಲ್ಲ. ಅದಕ್ಕೆ ಸುಮ್ಮನೆ ಈಗ ಇಲ್ಲೇ ನಾಷ್ಟ ಮಾಡೋದ್ರತ್ತೆ.
ಇವತ್ತಿನ ನಾಷ್ಟ ನಮ್ದು ಇಡ್ಲಿ ಮತ್ತು ಮಿರ್ಚಿ. ಬಳ್ಳಾರ್ಯಾಗ ಮಿರ್ಚಿ ಮಸ್ತ್ ಮಾಡಿರ್ತಾರೆ, ಅದಕ್ಕೆ ಇಡ್ಲಿ ಮತ್ತು ಮಿರ್ಚಿ ತೊಗೊಂಡನಿ. ಗಾಡಿ ಇಲ್ಲೇ ಸೈಡ್ಗೆ ಹಾಕಿ ಹೋಗಿ ನಾಷ್ಟ ಗಿಷ್ಟ ಮಾಡಿ ಬಂದೆ. ಈಗ ಹೋಗೋಣ ಒಂದೇ ಪಾಯಿಂಟ್ ತೋರಣಗಲ್ಲ, ಯಾಕಂದ್ರೆ ಇವರು ಕೊಟ್ಟಿದ್ದ ಮಾಲದ ತೋರಣಗಲ್ ಖಾಲಿ ಮಾಡೋಣ. ನೋಡಿದ್ ಹೋಗ್ಬೇಕಾರೆ ನೋಡಿದ್ದು ಹೆಂಗಾಗೈತಿ ನೋಡ್ರಿ. ತೋರಣಗಲ್ಲ ಸಮೀಪ ಅದಾವ ಇವು. ಬೆಳಗ್ಗೆ ಹೋಗ್ಬೇಕಾದ್ರೆ ಬರೀ ಒಂದ ಕಂಡಿತ್ತೆ, ಈಗ ಮೂರು ಕಾಣತ್ತಾವ. ಹೋಗಿ ನೋಡ್ರಿ ಅದ್ರಾಗ ಆಸೆ ಹೆಂಗೆ ಹೊಂಟೈತಿ. ಈಗ ಕರೆಕ್ಟ್ ತೋರಣಗಲ್ ರೀಚ್ ಅದೇ. ಹಿಂಗೆ ಸಿಟಿ ಒಳಗೆ ಹೋಗ್ಬೇಕು ನಾವು. ಹಿಂಗೆ ಹೋದ್ರೆ ಸೀದಾ ಜಿಂದಾಲ್ ಫ್ಯಾಕ್ಟ್ರಿಗೆ ಹೋಗ್ತೈತಿದೆ. ಸಿಟಿ ಒಳಗೆ ಹೋಗ್ಬೇಕು. ಇಲ್ಲೊಂದು ಖಾಲಿ ಮಾಡೋದೈತಿ, ಭಾಳ ಇಲ್ಲ, ಬರೀ ನಾಲ್ಕು ಬಾಕ್ಸ್ ಅದಾವ. ಇಲ್ಲೇ ಅಮೌಂಟ್ ಕೊಡ್ತೇನೆ ಅಂದಾರ ಅವರು. ಇಲ್ಲೇ ನಾಲ್ಕು ಬಾಕ್ಸ್ ಖಾಲಿ ಮಾಡೋನಿಗೆ. ತೋರಣಗಲ್ಲು ಖಾಲಿ ಆತ. ಈಗ ಸೀದಾ ಹೊಸಪೇಟೆ. ಹೊಸಪೇಟೆಯಾಗ ಒಂದು ಕಡೆ ಬರೀ ಚೇರ್, ಒಂದು ಮೆಟ್ರಸ್ ಒಂದು ಕಡೆ ಆದ್ರ ಆತು ನಮ್ಮ ಗಾಡಿ ಪೂರ ಖಾಲಿ ಆಕೈತಿ. ಈಗ ಸೀದಾ ಹೊಸಪೇಟೆಗೆ ಹೋಗೋಣ. ಮಟ್ರಿಯಲ್ ಎಲ್ಲ ಇಲ್ಲಿ ಇಳಿಸ್ಕೊಂಡಾರ ಗಿಡಕ್ಕೆ, ಇದಕ್ಕೆ ಕಂಬಕ್ಕೆ ಹಚ್ಚಿ ಹೋಗೋಣ ಈಗ ಸೀದಾ ನಾವು. ನಾ ಕರೆಕ್ಟ್ ಸೀದಾ ನಾ ಈಗ ಕರೆಕ್ಟ್ ಸೀದಾ ಈಗ ಹೊಸಪೇಟೆ ರೀಚ್ ಆದೆ. ಸೀದಾ ಹೋಗೋಣ ಸಿಟಿ ಒಳಗೆ ಹೋಗಿ ಒಂದು ಎರಡು ಅಂಗಡಿ ಖಾಲಿ ಮಾಡಿದ್ರೆ ಆಗೋದು ಗಾಡಿ ಖಾಲಿ. ಎರಡು ಒಂದೇ ಕಡೆ ಅದಾವ ಅಂಗಡಿ ಇವೆ, ಆದ್ರೆ ಒಂದು ಎರಡು ಅಂಗಡಿ ಸೇಮ್ ಹೆಸರು ಅದಾವ. ಅದಕ್ಕೆ ಹೋಗಿ ಯಾವ ಅಂಗಡಿ ಅಂತೇಳಿ ಕನ್ಫ್ಯೂಸ್ ಆಗತೈತಿ. ಮೊದ್ಲು ನಮ್ದು ಅಂಕ್ಯಾರ ಬೆಡ್ ಖಾಲಿ ಮಾಡೋದು ಒಂದು ಅಂಗಡಿ, ಇದು ಮತ್ತೆ ಬೇರೆ ಇರ್ಬೇಕಲ್ಲಿ. ಹೊಸಪೇಟೆ ಎಂಟ್ರೆನ್ಸಿಗೆ ಪೊಲೀಸ್ ಹಿಡಿದ್ರೆ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿದ್ರು, ಮತ್ತು ಐವತ್ತು ರೂಪಾಯಿ ಇಸ್ಕೊಂಡ್ರೆ ಏನು ಮಾಡಕ್ಕೆ ಬರಂಗಿಲ್ಲ. ಐವತ್ತು ಐವತ್ತು ರೂಪಾಯಿ ಕೊಡೋದು ಅವ್ರಿಗೆ. ಐವತ್ತು ರೂಪಾಯಿ ಕೊಟ್ಟೇನಿ, ಸುಮ್ಮ ಹೋಗುನಿಗೆ. ನೋಡ್ರಿ ಅಲ್ಲಿ ಅದಾರ ಹಿಡಿಯತ್ತಾರ ಎಲ್ಲರೂ, ಒಂದು ಗಾಡಿನೂ ಬಿಡತ್ತಿಲ್ಲ, ಕಾರ್ ಅದು ಎಲ್ಲ ಹಿಡಿಯತ್ತಾರ. ನಮ್ಗೆ ಹಿಡಿದಿದ್ರೆ ಐವತ್ತು ರೂಪಾಯಿ ಕೊಟ್ಟು ಹೊಂಟೇನಿಗೆ. ಫೈನಲ್ ಆಗಿ ಹೊಸಪೇಟೆನೂ ಖಾಲಿ ಆತ. ಆಯ್ತು ಈಗ ಸೀದಾ ಪೂರ ಗಾಡಿನ ಖಾಲಿ ಆತು ನಮ್ದು. ಸೀದಾ ಹುಬ್ಳಿಗೆ ಹೋಗೋಣ, ಯಾಕಂದ್ರೆ ನೋ ಎಂಟ್ರಿ ಆಗೈತಿ ಇಲ್ಲ, ಅದ್ರ ಸಂಬಂಧ ಮೊದ್ಲು ಗಾಡಿ ತೆಗಿಬೇಕು. ಬರೀ ಪೂರ ನೋ ಎಂಟ್ರಿ ಇಲ್ಲೇ. ಟ್ರೈನ್ ಹೋಗೋ ಸಂಬಂಧ ಫುಲ್ ಜಾಮ್ ಆಗೈತೆ ಹೊಸಪೇಟೆಯಾಗ. ಒಂದು ಹದಿನೈದು ನಿಮಿಷ ಆತ. ಹಂಗೆ ಹೊಂಟಾವ ಈಗ ಒಂದೊಂದು ಗಾಡಿ. ಇದು ತುಂಗಭದ್ರಾ ಡ್ಯಾಮ್ ಇದೆ. ಹಿಂಗೆ ನಾವು ಸೀದಾ ಹೋಗ್ಬೇಕು ರೈಟ್. ಈ ರೋಡ್ ಮಾಡೋ ಸಂಬಂಧ ನೋಡ್ರಿ ಎಷ್ಟು ಜಾಮ್ ಆಗೈತಿ ರೋಡ್. ಅಲ್ಲಿಂದನ ಅಲ್ಲಿಂದನ ಜಾಮ್ ಐತಿ, ಭಾಳ ಜಾಮ್ ಐತಿ.
ಕರೆಕ್ಟಾಗಿ ಹುಬ್ಳಿ ಒಂದು ನೂರ ಐದು ಕಿಲೋಮೀಟ್ರ್ ಐತಿ. ಈಗ ಕೊಪ್ಪಳ ಗಿಪ್ಪಳ ಎಲ್ಲ ದಾಟೇನಿ ನಾನು. ಈಗ ಇಲ್ಲಿ ಮುಂದೆ ತಳಕಲ್ಲಿಗೆ ಹೋಗಿ ಊಟ ಮಾಡಿದ್ರಾತ. ಊಟ ಚಲೋ ಕೊಡ್ತಾರೆ ಇಲ್ಲಿ, ಅಲ್ಲಿ ಊಟ ಮಾಡಿ ಹೋದ್ರಾತ. ತಳಕಲ್ಲಿಗೆ ರೀಚ್ ಅದೇ, ಇಲ್ಲೇ ಊಟ ಮಾಡೋಣ. ರಾಗಿ ಮುದ್ದೆ ಅದು ಊಟ ಚಲೋ ಕೊಡ್ತಾರೆ ಇಲ್ಲಿ. ಇದು ಹೋಟೆಲ್ ಬಸ್ ಸ್ಟ್ಯಾಂಡ್ ಬಾಜುನೇ ಐತಿ ಇದು. ರಾಗಿ ಮುದ್ದೆ ಅದು ಊಟ ಮಸ್ತ್ ಕೊಡ್ತಾರೆ ಇವ್ರು, ಅದಕ್ಕೆ ಹೋಗಿ ಊಟ ಮಾಡಿ ಬರೋನಿಗೆ. ಇದ ಹೋಟೆಲ್ ಊಟ ಚಲೋ ಕೊಡ್ತಾರೆ ರಾಗಿ ಮುದ್ದೆದು. ಇದು bus stand, Talakal bus stand, bus stand ಬಾಜುನ. ಆಮ್ಯಾಗ ಒಂದು ರೈಸ್ ತೊಗೊಂಡೆ. ಆತ ರಾಗಿ ಮುದ್ದೆ ಊಟ, ಒಂದು ರಾಗಿ ಮುದ್ದೆ ಒಂದು ರೈಸ್ ತಿಂದೆ. ಈಗ ಸೀದಾ ಹೋಗೋಣ ಹುಬ್ಳಿಗೆ. ಇಲ್ಲಿಂದ ನೂರು ಕಿಲೋಮೀಟ್ರ್ ಹುಬ್ಳಿ ಕರೆಕ್ಟ್. ಈಗ ಗದಗ ರೀಚ್ ಆಗೇನಿ. ಹುಬ್ಳಿ ಐವತ್ತಾರು ಕಿಲೋಮೀಟ್ರ್ ಐತಿ ಕರೆಕ್ಟ್. ಈಗ ಎಲ್ಲದನಪ್ಪ ಅಂದ್ರೆ ಅಣ್ಣಿಗೇರಿಗೆ ಬಂದೇನಿ. ಇನ್ನೇನು ಭಾಳ ದೂರ ಇಲ್ಲ ಹುಬ್ಳಿ. ಇಲ್ಲಿಂದ ಒಂದು ಮೂವತ್ತೆಂಟು ನಲ್ವತ್ತು ಕಿಲೋಮೀಟ್ರ್ ಅಷ್ಟೇ. ಫೈನಲ್ ಆಗಿ ನಾನು ಹುಬ್ಳಿಗೆ ರೀಚ್ ಆದೆ. ಈಗ ಕಂಪ್ನಿಗೆ ಹೋಗೋಣ. ಕಂಪ್ನಿಗೆ ಹೋಗಿ ಪಾಳೆ ಹಚ್ಬೇಕು. ಲಾಸ್ಟ್ ಪಾಳೆ ನಮ್ದ ಈಗ, ಯಾಕಂದ್ರೆ ಎಲ್ಲ ಗಾಡಿ ಅದಾವ ಅಂತ ರಂಜಾನಿಗೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನ ಸಿಗೋಣಂತ. ಅಲ್ಲಿವರೆಗೆ ಎಲ್ಲರಿಗೂ ಬಾಯ್.